ನಮಸ್ಕಾರ ಸ್ನೇಹಿತರೆ, Classic Kannada YouTube ಚಾನಲ್ಗೆ ಸ್ವಾಗತ. ನಮ್ಮ ರಾಷ್ಟ್ರ ಪ್ರಾಣಿ ಯಾವುದು, ಪಕ್ಷಿ ಯಾವುದು ಎಂದರೆ ನಾವೆಲ್ಲ ತಟ್ ಅಂತ ಹುಲಿ, ನವಿಲು ಎಂದು ಒಂದು ಕ್ಷಣ ಯೋಚಿಸದೆಯೇ ಉತ್ತರ ನೀಡುತ್ತೇವೆ. ಹಾಗೆಯೇ ನಮ್ಮ karnataka ದ ರಾಜ್ಯ ಪ್ರಾಣಿ ಯಾವುದು ಹೇಳಿ? ಗೊತ್ತಿಲ್ಲ ಅಲ್ವಾ? ಹೇಗೆ ನಮ್ಮ ರಾಷ್ಟ್ರ ಪ್ರಾಣಿ ಇದೆಯೋ ಹಾಗೆಯೇ ಪ್ರತಿ ರಾಜ್ಯಗಳಿಗೂ ಪ್ರತ್ಯೇಕವಾದ ರಾಜ್ಯ ಪ್ರಾಣಿಗಳಿವೆ. ನಮ್ಮ karnataka ಸೇರಿ ಇಪ್ಪತ್ತೆಂಟು ರಾಜ್ಯಗಳಿಗೂ ಅದರದ್ದೇ ಆದ ರಾಜ್ಯ ಪ್ರಾಣಿಗಳನ್ನು ಸರ್ಕಾರ ಘೋಷಣೆ ಮಾಡಿದೆ. ಅವು ಯಾವುದು ಎಂದು ತಿಳಿಯಲು ಪೂರ್ತಿ video ನೋಡಿ. ಪ್ರತಿಯೊಂದು ರಾಜ್ಯದ ವಿಶಿಷ್ಟ ವನ್ಯಜೀವಿಯನ್ನು ಪ್ರತಿನಿಧಿಸಲು ಮತ್ತು ಸಂರಕ್ಷಣಾ ಪ್ರಯತ್ನಗಳನ್ನು ಉತ್ತೇಜಿಸಲು ರಾಜ್ಯ ಪ್ರಾಣಿಯನ್ನು ಆಯ್ಕೆ ಮಾಡಲಾಗಿದೆ. ಹಾಗೆಯೇ ಕೆಲವು ರಾಜ್ಯಗಳ ಎಷ್ಟೋ ಪ್ರಾಣಿಗಳು ಅಳಿವಿನಂಚಿನಲ್ಲಿರುವುದು ಬೇಜಾರಿನ ವಿಷಯ. ಸರ್ಕಾರವು ಅವುಗಳನ್ನು ರಾಜ್ಯ ಪ್ರಾಣಿಗಳಾಗಿ ಗೊತ್ತುಪಡಿಸುವ ಮೂಲಕ ಜಾಗೃತಿ ಮೂಡಿಸಲು ಮತ್ತು ಸಂರಕ್ಷಣೆ ಮಾಡುವ ಗುರಿಯನ್ನು ಹೊಂದಿ ರಾಜ್ಯ ಪ್ರಾಣಿಗಳನ್ನು ಘೋಷಿಸಿದೆ. ಇನ್ನು ಭಾರತೀಯ ರಾಜ್ಯಗಳು ಮತ್ತು ಅವುಗಳ ಅಧಿಕೃತ ಪ್ರಾಣಿಗಳು ಯಾವುವು ಇಲ್ಲಿದೆ ನೋಡಿ. ಆಂಧ್ರ ಪ್ರದೇಶ ಕೃಷ್ಣ ಮೃಗ, ಅರುಣಾಚಲ ಪ್ರದೇಶ ಗಾಯಲ್ ಅಥವಾ ಮಿಥುನ್ ಎಂದು ಕರೆಯುತ್ತಾರೆ. ಅಸ್ಸಾಂ ಒಂದು ಕೊಬ್ಬಿನ ಖಡ್ಗಮೃಗ, ಬಿಹಾರ್ ಗೌರ್. ಆದಾಗ್ಯೂ ಗಂಗಾ ನದಿಯ ಡಾಲ್ಫಿನ್ ಬಿಹಾರದ ಹೊಸ ರಾಜ್ಯ ಪ್ರಾಣಿಯಾಗಿದೆ. ಛತ್ತೀಸ್ಗಢ ಕಾಡು ಎಮ್ಮೆ, ಗೋವಾ ಗೌರ್, ಗುಜರಾತ್ ಏಷ್ಯಾಟಿಕ್ ಸಿಂಹ, ಹರಿಯಾಣ ಬ್ಲ್ಯಾಕ್ ಬಕ್, ಹಿಮಾಚಲ ಪ್ರದೇಶ ಹಿಮಚಿರತೆ, ಜಾರ್ಖಂಡ್ ಇಂಡಿಯನ್ ಆನೆ, karnataka ಇಂಡಿಯನ್ ಆನೆ, ಕೇರಳ ಇಂಡಿಯನ್ ಆನೆ, ಮಧ್ಯಪ್ರದೇಶ ಭಾರಾಸಿಂಗ್ ಅಥವಾ ಜೌಗು ಜಿಂಕೆ, ಮಹಾರಾಷ್ಟ್ರ ಭಾರತೀಯ ದೈತ್ಯ ಅಳಿಲು, ಮಣಿಪುರ ಸಂಗೈ, ಮೇಘಾಲಯ ಕ್ಲೌಡೆಡ್ ಚೀತಾ, ಮಿಜೋರಾಂ ಹಿಮಾಲಯನ್ ಸರೋವ್, ನಾಗಾಲ್ಯಾಂಡ್ ಗಾಯಲ್ ಅಥವಾ ಮಿಥುನ್, ಒಡಿಶಾ ಸಾಂಬಾರ್ ಜಿಂಕೆ, ಪಂಜಾಬ್ ಬ್ಲ್ಯಾಕ್ ಬಕ್, ರಾಜಸ್ಥಾನ ಚಿಂಕಾರ, ಸಿಕ್ಕಿಂ ರೆಡ್ ಪಾಂಡಾ, ತಮಿಳುನಾಡು ನೀಲಗಿರಿ ತಾರ್, ತೆಲಂಗಾಣ ಮಚ್ಚೆಯುಳ್ಳ ಜಿಂಕೆ, ತ್ರಿಪುರ ಫೈರಸ್ ಲಂಗೂರ್, ಉತ್ತರ ಪ್ರದೇಶ್ ಸ್ಟಾಂಪ್ ಡೀರ್, ಉತ್ತರಾಖಂಡ್ ಆಲ್ಪೈನ್ ಕಸ್ತೂರಿ ಜಿಂಕೆ, ಪಶ್ಚಿಮ ಬಂಗಾಳ ಫಿಶಿಂಗ್ ಕ್ಯಾಟ್. ಇದಿಷ್ಟು ಸಹ ಪ್ರತ್ಯೇಕ ರಾಜ್ಯಗಳ ಪ್ರಾಣಿಗಳ ಪಟ್ಟಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.